ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ನಾನೇ ನಿಮ್ಮ ರಾಘವೇಂದ್ರ. ಈ ಪುಟಾಣಿ ವಿಡಿಯೋಗೆ ಆಧಾರಿಕ ಸುಸ್ವಾಗತ. ಸ್ನೇಹಿತರೆ, ಇದು ಘಾಟಿ ಜಾತ್ರೆ ಮಹೋತ್ಸವ, ಜಾನುವಾರುಗಳ ಜಾತ್ರೆ, ದನ ದನಗಳ ಜಾತ್ರೆ ಮಹೋತ್ಸವ. ಇದು ಘಾಟಿ ಸುಬ್ರಹ್ಮಣ್ಯ ಕ್ಷೇತ್ರದಲ್ಲಿ ಇದೇ ತಿಂಗಳು ಡಿಸೆಂಬರು ಹನ್ನೊಂದನೇ ತಾರೀಕಿಂದ ಜಾತ್ರೆ ಮಹೋತ್ಸವ ನಡೆಯಲಿದೆ. ಹಾಗಾಗಿ ಅದ್ಭುತವಾದ ಜಾತ್ರೆ ಮಹೋತ್ಸವ ಈ ದಿನ ನಡೀತಿದೆ. ಅದನ್ನು ನೀವು ಕಣ್ತುಂಬಿ ನೋಡಿ ಆನಂದ ಖುಷಿ ಪಡಿ ಸ್ನೇಹಿತರೆ. ಅದ್ಭುತವಾದ ಜನಗಳ ಜಾತ್ರೆ, ಅದ್ಭುತವಾದ ದನಗಳು, ವಿಭಿನ್ನ ರೀತಿಯ ದನಗಳು. ಹತ್ತು ಸಾವಿರದಿಂದ ಇದು ಇಪ್ಪತ್ತೈದು ಸಾವಿರ ಇಪ್ಪತ್ತೈದು ಲಕ್ಷವರೆಗೂ ದನಗಳು ಬಂದಿದ್ದಾವೆ. ವಿಭಿನ್ನ ರೀತಿಯ ದನದ ಎತ್ತುಗಳ ಜಾತ್ರೆ. ಇದನ್ನು ನೋಡೋದಕ್ಕೆ ಜನ ಸಾವಿರಾರು ಜನ, ಲಕ್ಷಾಂತರ ಜನ ಬಂದು ಸೇರಿದ್ದಾರೆ, ನೋಡಿದ್ದಾರೆ, ಖುಷಿ ಪಟ್ಟಿದ್ದಾರೆ. ಇದು ಸುಮಾರು ಏಳ್ನೂರು ವರ್ಷಗಳಿಂದನೂ ಕೂಡ ಈ ದನಗಳ ಜಾತ್ರೆ ಮಾಡ್ಕೊತಾ ಬಂದಿದ್ದಾರೆ ನಮ್ಮ ರೈತ ಮಿತ್ರರು, ರೈತರು. ನೋಡಿ, ನೋಡ್ತಾ ಇರೋದು ವಿಜಯಪುರದ ಮಾರು ನಾರಾಯಣಪ್ಪನವರು ಕೂಡ ಜನಗಳ ಜಾತ್ರೆಯನ್ನು ವಿಭಿನ್ನ ರೀತಿಯಲ್ಲಿ ಜನ ಜಾತ್ರೆಯನ್ನು ಮಾಡಿದ್ದಾರೆ. ಮೆರವೆ ನಾರಾಯಣಪ್ಪನವರ ಮಕ್ಕಳು, ಮೊಮ್ಮಕ್ಕಳು ಅವರ ಗ್ರೂಪಿಂದ ಇಷ್ಟೊಂದು ದನಗಳು ಜಾತ್ರೆಯನ್ನು ಮಹೋತ್ಸವ ಕಾಣಿದೆ. ನಿಮಗೇನಾದರೂ ಈ ವಿಡಿಯೋ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಕಮೆಂಟ್ಸ್ ಹಾಕಿ, ಮತ್ತು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ, ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್ ಒತ್ತಿ, ಮತ್ತು ಆದಷ್ಟು ಜನರಿಗೆ ರೈತರಿಗೆ ಶೇರ್ ಮಾಡಿ, ವಿಭಿನ್ನ ರೀತಿಯಲ್ಲಿ ರೈತರಿಗೂ ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳು ಕಮೆಂಟ್ಸ್ ಹಾಕಿ ಸ್ನೇಹಿತರೆ. ಮತ್ತೊಂದು ವಿಡಿಯೋ ಮಾಡಿ ನಿಮ್ಮ ಮುಂದೆ ತರ್ತೀನಿ. ವಿಭಿನ್ನ ರೀತಿಯ ವಿಡಿಯೋಗಳು ಮಾಡಿ ನಿಮ್ಮ ಮುಂದೆ ಬರ್ತೀನಿ ಸ್ನೇಹಿತರೆ, ತರ್ತೀನಿ. ನೋಡಿ ಖುಷಿ ಪಡಿ ಸ್ನೇಹಿತರೆ. ನೋಡಿ ಎಷ್ಟು ಚೆನ್ನಾಗಿ ಜಾತ್ರೆ ಮಾಡಿದ್ದಾರೆ, ನೋಡಿ ಖುಷಿ ಪಡಿ.
ಗುಡುಗುಡುಗುವ ಗುಡುಗಿನಲೂ ಎದೆಗುಂದದೆ ಆರ್ಭಟಿಸಿದೆ, ಸಿಡಿ ಸಿಡಿಯುವ ಸಿಡಿಲಿನಲೂ ಅಂಜದೆಯೇ ಗರ್ಜಿಸಿದೆ.
ನೋಡಬಳಂದವ ಮೊಗ್ಗಿನ ಮಾಲೆ ಚಂದವ, ಗರಗರ ತಿರುಗುತ ಕಣ್ಣ ಕಣ್ಣ ಕಣ್ಣ, ಗರಗರ ತಿರುಗುತ ಕಣ್ಣ ಕೆಂಪಾಮೈ ಬಣ್ಣ. ನೋಡಬಳಂದವ ಮೊಗ್ಗಿನ ಮಾಲೆ ಚಂದವ.
ರೈತರ ಮನ್ಯಾಗ ಒಕ್ಕಲ್ತನ ಮಾಡಾಕತ್ತೇವಂದ್ರ ಎತ್ತ ಕಟ್ಟಬೇಕು, ಹತ್ತು ಮಂದಿ ನಿಂತು ನೋಡುವಂಗ.
ಗುಡುಗುಡುಗುವ ಗುಡುಗಿನಲೂ ಎದೆಗುಂದದೆ ಆರ್ಭಟಿಸಿದೆ. ಸಿಡಿ ಸಿಡಿಯುವ ಸಿಡಿಲಿನಲೂ ಅಂಜದೆಯೇ ಗರ್ಜಿಸಿದೆ.
ಇದೇ ತಿಂಗಳು ಇಪ್ಪತ್ತೈದನೇ ತಾರೀಕು ಅಂದರೆ ಕ್ರಿಸ್ಮಸ್ ಹಾಲಿಡೇ ದಿನವೂ ಗಣ ಘಾಟಿ ಜಾತ್ರೆ ಮಹೋತ್ಸವ ಬ್ರಹ್ಮ ರಥೋತ್ಸವ ನಡೆಯಲಿದೆ. ಎಲ್ಲರೂ ಅತಿ ಹೆಚ್ಚು ಜನ ಬಂದು ಭಾಗವಹಿಸಿ ಘಾಟಿ ರಾಜ ಜಾತ್ರೆಯನ್ನು ಯಶಸ್ವಿಗೊಳಿಸಿ ಸ್ನೇಹಿತರೆ. ಇಂದಿನ ಕೊನೆಯ ದಿನವಾದ ಘಾಟಿ ಜಾತ್ರೆಯ ದನಗಳ ಜಾತ್ರೆಯ ಕೊನೆಯ ವಿಡಿಯೋ ಮತ್ತು ಕೊನೆಯ ದಿನ ಹದಿನೇಳನೇ ತಾರೀಕು ಇಂದಿನ ಕೊನೆಯ ದಿನದ ನೋಡಿ ನನ್ನ ಸ್ನೇಹಿತರೆ, ರೈತ ಮಿತ್ರರೇ, ಈ ಥರ ಏನಾದರೂ ಬೆಳೆ ನಿಮಗೆ ಹಾನಿಯಾಗಿದ್ದರೆ ಅಂದರೆ ಕೊಳೆನಾಶಕ ಹರ್ಬಿಸೈಡ್ ಏನಾದರೂ ಔಷಧಿ ಸಿಂಪಡಣೆ ಮಾಡಿ ಈ ಥರ ನಾಶ ಏನಾನ ಆದರೆ ಬೆಳೆಗಳಿಗೆ ಅದಕ್ಕೆ ಸಂಪೂರ್ಣವಾಗಿ ಏನಿಲ್ಲ ಸಿಂಪಡಣೆ, ಸಕ್ಕರೆ ನೀರನ್ನು ಅಥವಾ ಕೆಳನೀರನ್ನು ಮಿಕ್ಸ್ ಮಾಡಿಕೊಂಡು ಸ್ಪ್ರೇ ಮಾಡಿಬಿಟ್ರೆ ಈ ಥರ ಕಳೆ ಹೊಡೆದಿರುವ ಔಷಧಿಗಳಿಂದ ಗಿಡಗಳಿಗೆ ಯಾವುದೇ ತೊಂದರೆ ಆಗಿರೋದನ್ನು ತಡೆಗಟ್ಬೋದು ಮತ್ತು ಬೆಳವಣಿಗೆಯನ್ನು ಕೂಡ ಚೆನ್ನಾಗಿ ಆಗುತ್ತೆ ಸ್ನೇಹಿತರೆ.
ನೋಡಿ, ಇದು ಮೋಕ್ಷ ಮಾಡೋದ್ರಿಂದ ಆಮೇಲೆ ಈ ಥರ ಅಂದರೆ ಇವಾಗ ಇರಲಿ, ಮುಂದೆ ಈ ಥರ ಕೊಳಪೆ ರೋಗ ಬರೋದನ್ನು ಕಂಟ್ರೋಲ್ ಮಾಡುತ್ತೆ.
ಇದನ್ನು ಇನ್ನೂ ಹೆಚ್ಚಾಗಿ ಚೆನ್ನಾಗಿ ವ್ಯಾಮ್ ಗೋಲ್ಡ್ ಜಮೀನ್ದಾರ ಥರ ಕಿಮ್ ಜಮೀನ್ ಈ ಥರ ನೋಟ್ಸ್ ಬೆಳವಣಿಗೆ ಚೆನ್ನಾಗಿ ಡ್ರಿಪ್ಪಲ್ಲಿ ಕೊಟ್ಕೊಂಡ್ರೆ ಚೆನ್ನಾಗಿ ಬೆಳವಣಿಗೆ ಆಗುತ್ತೆ. ನೋಡಿ, ಇದು ಘಾಟಿಯ ಕೊನೆಯ ದಿನದ ಒಂದು ಹದಿನಾರು ಹದಿನೇಳನೇ ತಾರೀಕು ಈ ದಿನದಂದು ಕೊನೆಯಾಗಲಿದೆ ಜಾತ್ರೆ. ಎತ್ತುಗಳು ಸಾವಿರಾರು ಎತ್ತುಗಳು ಎಲ್ಲ ಈ ದಿನ ಕೊನೆಯಾಗುವ ಸಂಭವತೆ. ನಿಮಗೆ ಈ ವಿಡಿಯೋ ನೋಡಿ ಇಷ್ಟಪಟ್ಟು ಶೇರ್ ಮಾಡಿ ಎಲ್ಲರಿಗೂ. ಮತ್ತೊಂದು ವಿಡಿಯೋ ಸಿಗೋಣ. Thank you.